ಸೋಪು, ಸೋಪಿನ ಬಾಕ್ಸು, ಪೇಸ್ಟು, ಬ್ರಷ್ಷು. ನೋಡಿ, ಹಾಸ್ಟೆಲ್ ಪ್ಯಾಕಿಂಗು ಈ ರೀತಿನಲ್ಲಿ ಶುರುವಾಗಿದೆ.
ಅಮ್ಮ, ಅಮ್ಮ, ಅಮ್ಮ.
ಇದೊಂದೇ ನಡೆಯೋದು. ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಏನಪ್ಪ ಇವಳು SheelaRamesh ಅಂತ ಹೇಳ್ಬಿಟ್ಟು ಬ್ಯಾಗ್ನ ಕೆಳಗಡೆ ಇಳಿಸ್ಕೊಳ್ಳೋದನ್ನ ಮಾಡ್ತಾ ಇದ್ದಾಳೆ, ವೀಡಿಯೋ ಮಾಡ್ಕೊತಾ ಇದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ಎಸ್, ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೋ ಮಕ್ಕಳನ್ನೆಲ್ಲ ಹಾಸ್ಟೆಲಿಗೆ ಕಳಿಸ್ತಾ ಇದ್ದೀವಿ ಅಂತ. ಇವಾಗ ಮೊದಲನೇದಾಗಿ ನನ್ನ ಅಕ್ಕನ ಮಗನ್ನ ಕಾಲೇಜಿಗೆ ಕಳ್ಸೋದಕ್ಕೆ, ಹಾಸ್ಟೆಲ್ಗೆ ಕಳ್ಸೋದಕ್ಕೆ ಅಂತೇಳಿ ಪ್ಯಾಕಿಂಗ್ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಹಂಗಾಗಿ ನನ್ನ ಮಗಳು ಬ್ಯಾಗ್ಗಳೆಲ್ಲ ಇಳಿಸ್ಕೊತಾವಳೆ, ಇವಾಗ ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ತಾಳೆ. ಕಾಲೇಜಿಗೆ ಏನೇನೆಲ್ಲ ಕೊಟ್ಟು ಕಳಿಸ್ತಾರೆ, ಪ್ಯಾಕಿಂಗ್ ಎಲ್ಲ ಹೆಂಗಿರುತ್ತೆ ಅಂತ ನಾನಿವತ್ತು ನಿಮಗೆ ತೋರಿಸ್ತೀನಿ.
ಕಮ್ಮಿ ಕಂಡ್ರೆ.
ಸಾಕಾಗಲ್ವಾ? ಎರಡು ಬ್ಯಾಗ್ ಸಾಕಾಗಲ್ವಾ ಅಕ್ಕ? ಅದೇನೇ ಅಷ್ಟೊಂದು ದೊಡ್ಡದಾಗೈತೆ, ಅದಕ್ಕೆ ನೀಟಾಗಿ ಪ್ಯಾಕ್ ಮಾಡಿಬಿಟ್ಟು ಮಿಕ್ಕಿದ್ದನ್ನ ಇದಕ್ಕೆ ಹಾಕೋ ಸಾಕು. ನನ್ನ ಮಗಳು ಪ್ಯಾಕಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ. ನನ್ನ ಮಗನ ಸ್ಕೂಲಿಗೆ ಕಳಿಸ್ಬೇಕಾದ್ರೂ ಕೂಡ ಅವಳೇನೆ 2 ಡೇಸ್ ತೊಗೊಂಡಿದ್ದು ಪ್ಯಾಕಿಂಗ್ ಮಾಡೋದಕ್ಕೆ. ಅಲ್ಲಿ ಅವ್ರಿಗೆ ಏನು ಹಿಂಸೆ ಆಗಬಾರ್ದು, ನೀಟಾಗಿ ಫೋಲ್ಡಿಂಗ್ ಏನು ಬಿಚ್ಚೋಗಿರಬಾರ್ದು, ಮತ್ತು ಬಾಕ್ಸ್ಗಳಿಗೆ ಪ್ಯಾಕ್ ಮಾಡಬೇಕಾಗಿರೋದನ್ನು ಕೂಡ ಅದರಲ್ಲಿ ಇದರಲ್ಲಿ ಯಾವುದ್ರಲ್ಲಿ ಐತೆ ಅಂತ ಹುಡ್ಕಾಡ್ಬಾರ್ದು ಅಂತ ನೀಟಾಗಿ ಎಲ್ಲ ಪ್ಯಾಕ್ ಮಾಡ್ತಾಳೆ. ಹಾಗಾಗಿ ಪ್ಯಾಕಿಂಗ್ ಜವಾಬ್ದಾರಿ ಯಾರಿಗೂ ಕೊಡಲ್ಲ, ಅವಳೇ ಮಾಡ್ಕೋತಾಳೆ. ಹೆಂಗೆ ಮಾಡ್ತಾಳೆ ಅಂತ ತೋರಿಸ್ಕೊಡ್ತೀನಿ, ಯಾವ ರೀತಿನಲ್ಲಿ ಸಿಸ್ಟಮ್ಯಾಟಿಕ್ಕಾಗಿ ಅವಳು ಪ್ಯಾಕ್ನ ಮಾಡ್ತಾಳೆ ಅನ್ನೋದನ್ನೆಲ್ಲ. ಲೇಬಲ್ ಏನು ಕೊಡಲ್ವಂತ ಕಾಲೇಜಲ್ಲಿ?
ಅದೇನು ಹೇಳಿಲ್ಲಪ್ಪ ಅವರು. ಕೊಡಲ್ಲ ಅನ್ಸುತ್ತೆ. ಅಂದ್ರೆ ಮೂರ್ ಮೂರೇ ಮಕ್ಕಳು.
ಮೂರ್ ಮೂರೇ ಮಕ್ಕಳಲ್ವಾ?
ಕೊಡಲ್ಲ. ಆಮೇಲೆ ಅವ್ರವ್ರು ವಾಟರ್ ಓಪನ್ ಮಾಡಿಕೊಳ್ಳೋದಲ್ವಾ, ಅದ್ ಮೀರ್ ಎಕ್ಸ್ಚೇಂಜ್ ಮಾಡ್ಕೊಂಡು ನಿಮ್ಮ ಮನೆ ಬರಲ್ಲ.
ಅಂದ್ರೆ ಅದು ಇವತ್ತಕ್ಕೆ ಲಾಂಡ್ರಿ ಕೊಟ್ಟಾಗ ಬಟ್ಟೆಗಳಿಗೆ ಐರನ್ಗೆ ಮಿಕ್ಸ್ ಆಗಿ ಇರ್ಬೇಕು.
ಅವರೇ ಹಾಕತ್ತಾರೇನೋ.
ಅಯ್ಯೋ, ಏನೋ ಅನ್ಕೊಳ್ಳಿ, ನಮ್ಗೆ ಯಾಕೆ ಬಿಡಿ.
ಏನ್ ಮಾಡು ನೀನು?
ಬಟ್ಟೆ ಕೊಡಗಮ್ಮ.
ಇದಾಗಿರುತ್ತೆ ಹಾಸ್ಟೆಲ್ಗೆ ಮಕ್ಕಳನ್ನ ಕಳ್ಸೋದಕ್ಕೆ ಮಾಡುವಂಥ ಪ್ಯಾಕಿಂಗ್ ವಿಡಿಯೋ. ನೋಡ್ತಾ ಇರಿ ಯಾವ ರೀತಿಯಾಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಎಲ್ಲ ಹೊಸ್ದಾಗಿ ಶಾಪಿಂಗ್ನ ಮಾಡ್ಕೊಬಂದು ಇಟ್ಟಿರೋದು ನಮ್ಮ ಅಕ್ಕರು ಹಾಸ್ಟೆಲಿಗೆ ಕಳ್ಸೋದಕ್ಕೆ.
ಚಪ್ಲಿನೇ ಒಂದು ಬ್ಯಾಗ್ ಅವೆ.
ಹಾಂ.
ಚಪ್ಲಿನೇ ಒಂದು ಬ್ಯಾಗ್ ಅವೆ ಅಲ್ಲಿ.
ಅಷ್ಟೊಂದು ಏನಕ್ಕೆ?
ನಾಲ್ಕು ಜೊತೆ, ಎರಡು ಜೊತೆ ಶೂ, ಎರಡು ಜೊತೆ.
ಓ, ಸರಿ, ಮತ್ತೆ ಇದು ನಿಂಗೆ ಈ ಬ್ಯಾಗಲ್ಲೇ ತಗೊಂಡೋಗೋದಾ? ಅದನ್ನು ಬೇರೆ ಬ್ಯಾಗ್ ಹಾಕಿಯಾ?
ಸ್ಪೋರ್ಟ್ಸ್ ಬ್ಯಾಗ್ ಐತಲ್ಲ.
ಹ್ಞೂ.
ಬಟ್ಟೆ ತಗೊಂಡ್ರಾ?
ನೋಡಿ, ಹಾಸ್ಟೆಲ್ ಪ್ಯಾಕಿಂಗು ಈ ರೀತಿನಲ್ಲಿ ಶುರುವಾಗಿದೆ. ಗಲಾಟೆ ಅಂದರೆ ತುಂಬ ಗಲಾಟೆ ಮಾಡ್ತವೆ ನಮ್ಮ ಮನೆ ಮಕ್ಕಳು, ಎಲ್ರಿಗೂ ಗೊತ್ತೇ ಇದೆ. ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ನಮ್ಮ ಮನೆಯಲ್ಲಿ ಹೆಂಗೆ ಮಕ್ಳು ಇರ್ತವೆ, ನಮ್ಮ ಮಕ್ಳುಗಳೆಲ್ಲ ಎಷ್ಟು ಗಲಾಟೆ ಮಾಡ್ತವೆ ಅಂತ. ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಕ್ಕ ಮೊದಲನೇದಾಗಿ ಬಾತ್ರೂಮ್ ಸೆಟಪ್ನ ಮಾಡ್ತಾ ಇದ್ದಾಳೆ. ಅದಕ್ಕೆ
ಅರ್ಧ ಗಂಟೆ ಟೈಮ್ ಬರ್ತವೆ ನೋಡು.
ಸೋಪು, ಸೋಪಿನ box, paste, brush, full body lotion ಎಲ್ಲ ಏನೇನು ಬೇಕು ಎಲ್ಲನೂ ಕೂಡ ಒಂದು ಬಾಕ್ಸಿಗೆ ಹಾಕಿ ನೀಟಾಗಿ ಪ್ಯಾಕ್ ಮಾಡಿದ್ದಾಳೆ. ಹಿಡಿಯಲ್ವಾ ಬ್ರಷ್ಷು?
ಅಮ್ಮ, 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 ಇದ್ರ ಬದಲು ಹತ್ಕೊಡಮ್ಮ, ನನಗೆ ಅನ್ಬಿಡ್ತಾರೆ ತಕ್ಷಣ.
ಓಪನ್ ಮಾಡು. ಈ ಥರದ ಪ್ಯಾಕಿಂಗ್ ಮಾಡೋದಕ್ಕೆ ಅಂತೇಳಿ ಸೇಫ್ಟಿಯಾಗೂ ಕೂಡ ನೀಟಾಗಿ ಇಟ್ಕೋಬೋದು. ಮಕ್ಳುಗಳಿಗೆ ನೀಟಾಗಿ ಯೂಸ್ ಮಾಡೋಕ್ಕೆ ಬರಲ್ಲ ಅಂತ ಹೇಳಿ ಅಕ್ಕ ಈ ಥರ ಬ್ಯಾಗ್ಗಳನ್ನ ತರಿಸಿದ್ದಾಳೆ. ಇದನ್ನು ನೀಟಾಗಿ ಯಾವ್ಯಾವುದನ್ನ ಒಂದೊಂದನ್ನ ಒಂದೊಂದು ಪೌಚಿಗೆ ಹಾಕ್ಬಿಟ್ರೆ ಬ್ಯಾಗಿಗೆ ಹಾಕಿ ಪ್ಯಾಕ್ ಮಾಡೋಕ್ಕೂ ಕೂಡ ಆರಾಮನೇ ಇರುತ್ತೆ, ಸ್ಪೇಸು ಕೂಡ ಸಿಗುತ್ತೆ ಅಂತ ಹೇಳಿ. ಸೊ
ಇನ್ನು ಟವಲ್ ಎಕ್ಸ್ಟ್ರಾ ಅಷ್ಟೇ.
ಇದರಲ್ಲೆಲ್ಲ ಏನೈತೆ?
ಟೋಪಿ, ಹ್ಯಾಟು, ಸ್ವಿಮ್ ಸೂಟು, ಸಾಕ್ಸ್, ಸ್ವೆಟರ್ಗಳು ಅಷ್ಟೇ, ಇನ್ನೇನು ಇಲ್ಲ.
ಸ್ವೆಟರ್ಸು, ಟವಲ್ಸು.
ಟವಲ್ಸು.
ಸ್ಪೋರ್ಟ್ಸ್ ಐಟಮ್ಸ್ಗಳು ಅವೆ.
ಈ ಪೌಚ್ ಇದೊಂದೇನ ಹಿಡಿಯೋದು?
ಇವ್ರಕ್ಕ ಬಡವರ ರಕ್ತ ಹೀರೋ ಜಿಗಣೆ, ಆದ್ರೆ
ಇದಕ್ಕೆ ಬಂದು ಪ್ಯಾಂಟು ಮತ್ತು ಶರ್ಟ್ಗಳನ್ನ ಪ್ಯಾಕ್ ಮಾಡ್ತಾವಳೆ. ಎಲ್ಲ ಹೊಸ ಬಟ್ಟೆಗಳೇ ತಂದಿರೋದು. 2 ವರ್ಷ ಮಾಡಬೇಕು ಅಂತ ನನ್ನ ಮಗ. 2 ವರ್ಷ ಮಾಡ್ತೀಯಾ? ಏನು PU ಮುಗಿಯೋ ತನಕ ಏನು ತೆಗೆಸ್ಕೊಳಂಗಿಲ್ಲ, ಇಟ್ಕತ್ಯಾ? ಶೈನೆಟ್ ಶರ್ಟ್ಗಳು. ಇದೇನು ಪ್ಯಾಂಟ್ಯಾ?
ನೀವ್ಯಾಕಪ್ಪ ಸೀರಿಯಲ್ ನೋಡ್ತಾ ಇದೀರಿ?
ಜೀನ್ಸ್ ತಗೋ ಅತ್ತನ, ಜೀನ್ಸ್ ತಗೋಗ್ಬೋದಂತ.
ಹಾಸ್ಟೆಲ್ ತಗೋಬೋದು.
ಸೈಕಲ್ಗೆ.
ಕಾಲೇಜ್ ಅಲ್ವವಾ, ಅದಕ್ಕೆ. ಸ್ಕೂಲ್ ಮಕ್ಳುಗಳಿಗಾದ್ರೆ ಸ್ವಲ್ಪ ಇದ್ದಿರ್ಲಿ ಅಂತ ಅಂದ್ಬಿಟ್ಟು ಹಂಗೆ ಹೇಳ್ತಾರೆ.
ನನ್ನ ಸೈಕಲ್ ಅಲ್ಲಿ ನಿಲ್ಸ್ತೀನಿ, ಇವ್ರಿಗೆ ಅವಾಗ ಅವಾಗ ಹೊಡೆಯಕ್ಕೆ.
ನೀನ್ ಬರ್ನೇಬೇಕು ನೀನು ಬಿಡು. ಈ ಕಡೆಗೆ ಬಾ, ಅಲ್ಲಿ ಕಾಣ್ಲಿ ಪ್ಯಾಕಿಂಗ್. ನಿಮ್ಗೆ ಮನುಷ್ಯರಲ್ವಾ ನೀವು?
ನಾನು ಮನುಷ್ಯನೇ, ನಾನು ಮನುಷ್ಯ.
ಬೇಗ ಊಟ ಮಾಡೋದು ಬಂದು ಫೋನ್ ಹಿಡ್ಕೊ ಇಲ್ಲಿ.
ಪಾಪ.
ಅದಕ್ಕಷ್ಟೇನಾ? ಇವ್ರಲ್ಲೆಲ್ಲ ಪೂರ್ತಿ ಇಂಡರ್ವೇರ್ಸೇನಾ?
ಇದಕ್ಕೆ ಹಾಕುವಂತೆ.
ಡೈಲಿ ಯೂಸ್ ಬಟ್ಟೆ ಇವು.
ಹ್ಞೂ, ಡೈಲಿ ಯೂಸ್ ಬಟ್ಟೆ.
ಟೀ ಶರ್ಟು, ಇಂಡರ್ವೇರ್ಸು, ಬನಿಯನ್ನು, ಅದೊಂದು ಪೌಚ್.
ಸ್ಪೋರ್ಟ್ಸ್ ಜರ್ಸಿ.
ಹಾ?
ಮುಗೀತ್ವಾ?
ಆ.
ಛತ್ರಿ ಯಾಕಂತೆ? ಟಾರ್ಚು ಬೇಕಂತ? ಎರಡು ವಾಟರ್ ಬಾಟಲ ಒಂದು ಸಾಕ್ತಾನೆ.
ಕಾಲೇಜ್ ಒಂದು, ಹಾಸ್ಟೆಲ್.
ಓ. ಅಲ್ಲ, ಛತ್ರಿ ಯಾಕೆ ಹಾಸ್ಟೆಲ್ ಒಳಗೆ ಇರಕ್ಕೆ ಅಂತ? ಮಳೆಯಲ್ಲೇನೆ ಯಾಕೆ ಹೋದಾರ? ನಿಮ್ ರೆಡಿ ಆಯ್ತಾ? ಇದು ಒಂದೇ ಸಾಕಂತ ರಗ್ಗು. ಅಕ್ಕ, ಮಂದದಾಕು.
ಬೀಗ ಬೀಗ.
ಅಕ್ಕ, ಯಾಕ ರಗ್ಗು ಮಂದದ್ದ ಸಾಕ? ಇಷ್ಟೇ ತೆಳುವುದು. ಚಳಿಯಲ್ಲಿ ಜಾಸ್ತಿ ತಾನೇ ಕುಶಾಲನಗರದಲ್ಲಿ. ಇಷ್ಟು ತೆಳುದಾಗ್ತಾ ಇದೆಯಲ್ಲ. ಏ ಪಾಪ, ಲಾ ಬೆಡ್ಶೀಟ್ ಸಾಕ ಇದೆಯಾ ಹೊಸ್ಕೊಳಕ್ಕೆ?
ಸಾಕು ತಕೋ.
ನಾವು ಚಳಿ ಅಲ್ವಕ್ಕ?
ಸಾಕಾಗ್ದೇವ್ರು.
ನನ್ ಬ್ಲ್ಯಾಕ್ ಕಲರ್ ಕೊಡಿ ಅಂದ್ರೆ ಅದ್ ಬೇಡ ಇದು.
ಸ್ವೆಟರ್ ತಗೊಂಡಿದ್ದೀರಾ?
ಎರಡು ಸ್ವೆಟ್ರ್, ಎರಡು ಜಾಕೆಟ್ ಎಲ್ಲ ಹಾಕತ್ತ.
ನಂದು ಹಾಕಿ ಅಷ್ಟೇ.
ಅಪ್ಪ, ಇದೇನಪ್ಪ ಇದು ಸಿಮೆಂಟು?
ನಲ್ಲಿ ರೆಡಿ ಮಾಡ್ಕೊಂಡು ತಿಂಗ್ಳುಗಟ್ಲೆಯಿಂದ ರೆಡಿ ಮಾಡ್ಕೊಂಡಿರೋದು ಇಷ್ಟು. ರಾಜು ಯಶುದು ಹಿಂಗೆ ಮಾಡ್ಕೊಂಡವಳೆ.
ಮನೆಗೆ.
ಇಲ್ಲಿ ಎಷ್ಟೊಂದು ದೊಡ್ಡ ಸ್ಲಿಪ್ ಮಾಡಿಕೊಂಡವಳೆ.
ಒಂದು ಕೀ ಬಂತ ತಗೊಳ, ಅಲ್ಲಿಟ್ಟಿದ್ದೆಲ್ಲ ಬೀರೋ ಮೇಲೆ ಐತೆ ಆ ರಂಗನಾಥ ಸ್ವಾಮಿ.
ಇಷ್ಟೇಯಾ? ಐಟಮ್ಸ್ ಇದನ್ನ ನೋಡ್ಕೊಂಡು ನೋಡ್ಕೊಂಡು ಪೂರ್ತಿ ಎಲ್ಲಾನು ಗ್ಯಾಪ್ನ ಬಂದಾಗ ಏನೇನು ಬರ್ತದೆ ಎಲ್ಲಾನು ಫೋನಲ್ಲಿ ಟೈಪ್ ಮಾಡಿ ಇಟ್ಕೊಳ್ಳೋದು, ಅವೆಲ್ಲ ತಂದ್ಬಿಟ್ಟು ಪ್ಯಾಕ್ ಮಾಡಿ ಕಳ್ಸೋದು. ತಗೊಳವ.
ಇನ್ನೊಂದಲ್ಲಿ ಗಂದು.
ಬೀಗಕ್ಕಿ, ಬೀಗದ್ಕಿ. ಅದಕ್ಕೆ ತಾನೇ ನೀನೆಲ್ಲ ಟೈಪ್ ಮಾಡಿ ಇಟ್ಕೊಂಡಿರೋದು. ಯಾರು ಏನು ಮರ್ತ್ಕೊಂಡ್ರು ನೀನು ಮರ್ತ್ಕೊಳ್ದಂಗೆ ಎಲ್ಲ ಹಾಕಕ್ಕೆ ಹಾಕು ನೀನು.
ಉಂಡೆ ಹೊಡೆಸ್ಕೊಳ್ವೆ ಅಡುಗೆ ಮನೆಗೆ ಹೊಡ್ಸ್ಕೋಬೇಕಿತ್ತು.
ಇದು ಯಾವಾಗ ಸಾಧ್ಯ ಅಂದ್ರೆ
ಯಾವುದೇ ಕೆಲಸ ಮಾಡಿದ್ರು ಹುಚ್ಚು ಬಂದಂಗೆ ಮಾಡಕ್ ಹೋಗ್ಬಾರ್ದು.
ಇವಾಗ ಎಲ್ಲಾನು ಆವಾವ್ದ್ರ ಬಟ್ಟೆಗಳೆಲ್ಲ ಒಂದೊಂದು ಪೌಚಿಗೆ ಹಾಕಿ ರೆಡಿ ಮಾಡಿ ಅದನ್ನೆಲ್ಲ ಬಂದು ಸೂಟ್ಕೇಸಿಗೆ ತುಂಬ್ತಾವಳೆ. ಏನು ಇಂಚು, ಎರಡು ಪೌಚೆ ತುಂಬ್ಕತ್ತಲ್ಲ ಇಂಚು? ಓ.
ಅದಕ್ಕೆ ಅದ್ರಲ್ಲಿ ಹಾಕ್ಬಿಟ್ಟು ತಗೊಳ್ಳೋಣ ಅಂತ ಅಂತಿದ್ದೆ.
ಕೆಳಗಡೆ ಇದು ಮಾಡ್ಬೋದೇನೋ ಅಲ್ವಾ? ಹಾ, ಇಲ್ವಾ?
ಟೈಟ್ ಇಲ್ಲ ಕಣಮ್ಮ ನೀವು, ಇಲ್ಲಿ ಖಾಲಿ ಅವೆ ಒಳಗೆ.
ಅದ ಕೊಳಾಯಿ ಸೌಂಡು, ನೀರು ಹರ್ಕೋತಾ ಇದೆ. ಸರಿ, ಆಫ್ ಮಾಡಿಲ್ಲ. ಬಾ, ಹೋಗೋಣ.
ಈ ಬ್ಯಾಗ್ ಇಷ್ಟೆಯಾ? ಇಲ್ಲಿ ಜಿಪ್ಗೆ ಹಾಕ್ಬಿಡು. ಹಾಂ, ಅವನು ಹೇಳಲ್ಲಿ ತೋರಿಸು.
ಅವಾಗಲೇ ಕೊಟ್ಟೆ.
ಅಷ್ಟು ಈಸಿನಾ? ನನ್ನ ಹಿಂದೆನೇ ಇದ್ದು ನನಗೆ ಸ್ಕೆಚ್ ಹಾಕಿದಾಗ
ಏನ್ ಮಾಡ್ತಾ ಇದ್ದಾರು? ಅವ್ಳು ಪ್ಯಾಕ್ ಮಾಡೋದೆಲ್ಲ ಮಾಡ್ತಾ ಇದೀಯಾ ಇಲ್ವೋ?
ಸ್ಮೈಲ್ ಮಾಡೋದಕ್ಕಾಗ್ಲಿಲ್ಲ.
ಬರೀ ಬ್ಯಾಗ್ ತೋರಿಸ್ತಾ ಇದೀಯಾ?
ಯಾನ್.
ಅಷ್ಟೇ. ಅಲಾರಾಮ್ ಇಟ್ಕೊಳ್ಳಿ, ಹಿಡ್ಕೊಳ್ಳೋದು ಮಾಡ್ಕೊಂಡಿರೋದು ನಂಗೆ ಗೊತ್ತಿಲ್ಲ. ನಾನು ಹಾಕಿದ್ಯಾರು ಆಫ್ ಮಾಡಿದ್ರು ನಾನು. ಒಂಚೂರು ನೀರು ಕುಡಿಕೋತೀನಿ.
ಇಟ್ಕೊಳಮ್ಮ, ಮಾಡಕ್ ಗೊತ್ತಿಲ್ಲ.
ಮಾಡಕ್ ಬರ್ತಾ ಇಲ್ವಂತೆ.
ಇದಾ ಸುಮ್ಮನೆ ಕಿಡು.
ಹ್ಞೂ, ಗೊತ್ತು. ಇಷ್ಟೆಲ್ಲ ಇಟ್ಕೊಂಡು ಚಪ್ಪಲಿ ಇಡೋದು ಹೇಳ್ಕೊತಾ ಇದೆಯಾ?
ನಂಗೆ.
ನೋಡುವ ಒಂದ್ಸಲ.
ಬಾಕ್ಸ್ ಇಟ್ಕೊಂಡು ನಾನೇ
ನೋಡಿ, ಪರ್ಸ್ ಎಷ್ಟು ಚೆನ್ನಾಗಿದೆ.
ಇದ್ರದು ವಿಶಾಲ್ ಮಾರ್ಟು, ವಿಶಾಲ್ ಮಾರ್ಟದು.
ಅಯ್ಯೋ, ನಿಧಾನ ಕಣ, ನೀರು ಹಾಕೋದು ನೋಡಿದ್ರೆ ಅರ್ಧ ಹಾಕ್ತೆ ಬ್ಯಾಗ್ ಅನ್ಸು ನಂಗೆ.
ನೀವು ಅದೇನು ವೀಡಿಯೋ ಒಂದಿಷ್ಟು ಜಾಗ ಬಿಟ್ಟು ಆ ಕಡೆ ಈ ಕಡೆ ಮಾಡಿಕಿಲ್ಲ.
ತಮಾಷೆ ಆಟ ಬಾಬು. ಗಜ, ಬಾಯ್ ಚಾಕತ್ತಿಟ್ಟು ಫಸ್ಟು.
ಹಾ. ಹಾ.
ಅದೆಲ್ಲಿ ಹೊಡೆಯವ.
ಆಯ್ತಾ? ಉದ್ದುದಕ್ಕೆ ಇಡಬೇಕಿತ್ತು.
ಹ್ಞೂ, ಇಡು ಉದ್ದಕ್ಕೆ.
ಇಂಚು ಜಿಪ್ಪು ಊರ್ಬೋದಲ್ಲ ಊರು ಸುಮ್ಮನೆ.
ಕಿತ್ತಾಯ್ತು ಕಣಮ್ಮ ಅದು.
ಏ.
ಅಮ್ಮ ಬಾ, ಹೆಂಗದೆ ಬ್ಯಾಗು ನೋಡಿದ್ದೀರಾ? ಕಿತ್ ಕಿತ್ ಹೋದ್ರು.
ಶೂನು ಉದ್ದಕ್ಕೆ ಇಟ್ಬಿಡ್ಬೇಕಿತ್ತು.
ಬೇಡ, ಮೇಲೆ ಹಾಕಿ ಜಿಪ್ ಹಾಕಕ್ಕೆ ನೀಟಾಗಿರ್ಬೇಕಷ್ಟೇ.
ಚಪ್ಪಲಿ ಸ್ಟ್ಯಾಂಡ್ ಎಲ್ಲ ಇಲ್ವಾ ಅಲ್ಲಿ? ಶೂನು.
ಫೈನಲಿ ಪ್ಯಾಕಿಂಗ್ ಎಲ್ಲ ಮುಗೀತು. ಇನ್ನೇನೇ ಇದ್ರು ನಾಳೆ ಕೊಟ್ಬಿಟ್ಟು ಆ ಕಂದನ್ನ ಒಯ್ತಾ ಇರಪ್ಪ ಅಂತ ಕಳಿಸ್ತಾ ಇರೋದೆ ಕಾಲೇಜ್ ಕಡೆಗೆ.
ನಾಳಿದ್ದು ಹೋಗ್ಬೇಕಾಗಿರೋದು, ನಾಳಿದ್ದು ಹೋಗ್ಬೇಕು.
ಬಿಡಪ್ಪ, ಆಯಿತು, ಸಾಧನೆ ಮಾಡಿದೆ. ಇದಾಗಿತ್ತು ಹಾಸ್ಟೆಲ್ಗೆ ಕಳಿಸು.
Regular massage.
ಮತ್ತೆ ಪ್ರಾಬ್ಲಮ್ ಬಹಳ.
ಇದಾಗಿತ್ತು ಒಂದು ಚಿಕ್ಕ ಒಂದು ವ್ಲಾಗ್ ಅಂತ ಹೇಳ್ಬೋದು. ಮಗನ್ನ ಹಾಸ್ಟೆಲಿಗೆ ಕಳ್ಸೋದಕ್ಕೆ ಪ್ಯಾಕಿಂಗ್ ವ್ಲಾಗ್ ಅಂತ ಹೇಳ್ತೀನಿ ಇದನ್ನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಲೈಕ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಲ್ಲಿದೆ ಹೇಳಕ್ 5 ಗಂಟೆಗೆ ಮಡಗ್ತೀನಿ ಅಲಾರಾಮ್ ಬಡ್ಕತ್ತದ ನೋಡ್ಬಿಟ್ಟು.
ನಾನು ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ.
ಅಲ್ಲ, 5 ನಿಮಿಷದ ಅಲಾರಾಮ್ ಇಟ್ಬಿಟ್ಟು ಬರೀ
ಅಲ್ಲಿ ಯಾರು ಆಫ್ ಮಾಡೋದು?
ಅಲ್ಲಿವರೆಗೂ ಮಿಸ್ ಮಾಡ್ಕೊಂಡೆ ನನ್ನ ವಿಡಿಯೋನ ನೋಡ್ತಾರೆ, ಎಂಜಾಯ್ ಮಾಡ್ತಾ ಇರಿ. ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ thank you so much and love you all.
ಗದೆ ಕೊಡು, ಹೋಗಿ ಅಲ್ಲಿ ನೋಡ್ಕೊಂಡ್ರೆ.
Bye.
ನೀಟಾಗಿ.